Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಿಮ್ಮಲ್ಲಾದಂಥ ಅಂದರೆ ನಮ್ಗೆ ನಿಮ್ಗೆ ಗೊತ್ತಿರೋ ಪ್ರಕಾರ ನೀವು ಹೆಣ್ಣು ಮಕ್ಕಳಿಗೆ ಗೌರವ ಕೊಡೋದ್ರಲ್ಲಿ ಎತ್ತಿದ ಕೈ. ನಿಮ್ಮ ಜೊತೆ ಕೆಲಸ ಮಾಡಿದಂಥ ನಟಿಯರಷ್ಟು ಜನ ನಮ್ಗೆ ಹೇಳಿದ್ದಾರೆ, ಏ ಅವ್ರು ಹಂಗಿಲ್ಲ, ಅವರು ಅದ್ಭುತ ಅಂತ. ಕೆಲವು ಆರೋಪಗಳು ಬಂದಂಥ ಸಂದರ್ಭದಲ್ಲಿ ನಿಮಗೆ ನೋವಾಯಿತು ಮನಸ್ಸಿಗೆ, ನಾನು ಆ ಥರ ಇಲ್ಲ, ಈ ಥರದ್ದೆಲ್ಲ ಆರೋಪಗಳು ಬಂದಾಗ ಈ ಅಸ್ತ್ರಗಳು ಬಳಸ್ತಾರಲ್ಲ ಸರ್, ತುಂಬ ಆಗ್ತಿದೆ ಹೆಣ್ಮಕ್ಳು ಈಗ, ಇದು ನಿಮ್ಮದೊಂದಂತಲ್ಲ, ಎಲ್ಲ ಕಡೆನೂ ಆಗ್ತಾ ಇದೆ. ಇದ್ರ ಬಗ್ಗೆ?
ಇಲ್ಲ ಇಲ್ಲ, ಇದೆಲ್ಲ ನಾನು ಎಲ್ಲ ವಾಹಿನಿಗೂ ಮಾತಾಡಿದ್ದೀನಿ.
ಹ್ಮ್
ಇದು ಕುಟುಂಬ ಸಮಾಚಾರ ಕೋರ್ಟಲ್ಲಿದೆ.
ಹ್ಮ್
ಎಲ್ರಿಗೂ ಮಾತಾಡಿದ್ದೀನಿ, ಎಲ್ರಿಗೂ ಹೇಳಿದ್ದೀನಿ.
ಹ್ಮ್
ಇಲ್ಲಿ ಏನು ಅಂದರೆ ನಾನು ಆವತ್ತೇ ಹೇಳಿದೆ,
ಯಾಕೆ ಹೇಳಿ ಸರ್, ಗೌರವ ಕೊಡೋದ್ರಲ್ಲಿ ಎತ್ತಿದ ಕೈ ನಮ್ಗೆ ಗೊತ್ತಿರಂಗೆ ನಟಿಯ ನಿಮ್ಮ ಜೊತೆ ಕೆಲಸ ಮಾಡಿದವ್ರು ನಮ್ಗೆ ಹೇಳಿದ್ದಾರೆ.
ಇಲ್ಲ ಇಲ್ಲ, ನನಗೆ ನನ್ನ ತಂದೆ ತಾಯಿಯಿಂದ ಕಲ್ತಿದ್ದವೆಲ್ಲನೂ ಕೂಡ. ನನ್ನ ತಂದೆ ಒಂದು 60ರ ದಶಕದಲ್ಲಿ, ಅಂದರೆ ಅವತ್ತಿನ ದಶಕದಲ್ಲಿ ಬಾಲ್ಯ ವಿವಾಹ, ವರದಕ್ಷಿಣೆ, ಸ್ತ್ರೀ ಸಮೂಹಕ್ಕೆ ಗೌರವ, ಇದ್ರ ಬಗ್ಗೆ ದೊಡ್ಡ ಹೋರಾಟ ಮಾಡೋ ಅಭಿಯಾನ ಮಾಡಿದವರು ಅವತ್ತಿನ ಕಾಲದಲ್ಲಿ. ನಮಗೆಲ್ಲ ಅದನ್ನೇ ಕಲಿಸಿದ್ದು.
ಹೌದು ಸರ್,
ಏನು ಕಲಿಸಿದ್ರು ನಮಗೆಲ್ಲ ಅಂದರೆ, ಸ್ತ್ರೀಯರನ್ನು ಗೌರವ ಕೊಡಿ. ಯಾವುದೇ ಹೆಣ್ಣು ಮಗು, ಅವಳ ವಯಸ್ಸು ಮುಖ್ಯ ಅಲ್ಲ, ಚಿಕ್ಕವರಾಗಲಿ ದೊಡ್ಡವರಾಗಲಿ ಆ ಹೆಣ್ಣು ಮಕ್ಕಳಲ್ಲಿ ನೀವು ತಾಯಿಯನ್ನು ಕಾಣಿ ಅಂತ ನಮ್ಮಪ್ಪ ನನಗೆ ಅದನ್ನು ಹೇಳ್ಕೊಟ್ಟಿದ್ದು. ನಾನು ಇವತ್ತಿಗೂ ಯಾರನ್ನೂ ಏಕವಚನದಲ್ಲಿ ಮಾತಾಡಲ್ಲ, ಏಕವಚನದಲ್ಲಿ ಮಾತಾಡಲ್ಲ. ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ ಅಲ್ಲವೇ ಅಲ್ಲ ಅದು.
ಹೌದು.
ಹಾಗಾಗಿ ಅತ್ಯಂತ ಗೌರವ ನನಗೆ. ಆಮೇಲೆ ನನ್ನ ಸಿನಿಮಾಗಳಲ್ಲೇ ಕೂಡ ನಾನು ಆ ಥರ ದೃಶ್ಯಗಳನ್ನು ಇಡೋದಿಲ್ಲ. ಆಮೇಲೆ ನನ್ನ ಸೀರಿಯಲ್ಗಳು ನೀವು ನೋಡ್ತಾ ಇರ್ಬೋದು, ಪಾರ್ವತಿ ಅನ್ನೋ ಒಂದು ಧಾರಾವಾಹಿಯ ಮುಖಾಂತರ ದೊಡ್ಡ ಸಂಚಲನ ಸೃಷ್ಟಿ ಮಾಡಿದಂಥ ಧಾರಾವಾಹಿ. ನಾನೇನು ಹೇಳಕ್ಕೆ ಹೊರಡ್ತೀನಿ, ಏನು ಹೇಳ್ತಾ ಇದ್ದೀನಿ, ಒಂದು ಸಿನಿಮಾ ಒಬ್ಬ ನಿರ್ದೇಶಕನ ಮನಸ್ಥಿತಿ, ಯಾವುದೇ ಒಂದು ಸಿನಿಮಾ ಆ ನಿರ್ದೇಶಕನ ಮನಸ್ಥಿತಿನೇ ಆ ಸಿನಿಮಾ ಆಗಿರುತ್ತೆ. ಯಾವುದೇ ಒಂದು ಧಾರಾವಾಹಿ ಆ ನಿರ್ದೇಶಕನ ಮನಸ್ಥಿತಿ ಆಗಿರುತ್ತೆ.
ನಮಸ್ತೆ.
ನಾನು ವಿಕೃತನಾಗಿದ್ದರೆ ನನ್ನ ಸಿನಿಮಾಗಳೆಲ್ಲ ವಿಕೃತವಾಗಿರುತ್ತೆ.
ಹೌದು ಸರ್,
ನಾನು ಸುಸಂಸ್ಕೃತನಾದರೆ ನನ್ನ ಸಿನಿಮಾಗಳು ಆ ರೀತಿ ಇರುತ್ತೆ.
ಹೌದು.
ನಾನು ಸುಸಂಸ್ಕೃತ ಕುಟುಂಬದಿಂದ ಬಂದವನು, ಅವಿಭಕ್ತ ಕುಟುಂಬದಿಂದ ಬಂದವನು. ನನಗೆ ಆಪಾದನೆಗಳು ನನ್ನ ಹತ್ರ ಅಂಟೋದು ಇಲ್ಲ, ಸುಳಿಯೋದು ಇಲ್ಲ. ಯಾಕೆಂದರೆ ಯಾರೇನೇ ಆಪಾದನೆ ಮಾಡಿದ್ರು ಅದಕ್ಕೆ ಉತ್ತರ ಅವರೇ ಕೊಟ್ಬಿಟ್ಟಿದ್ದಾರೆ, ಸಮಾಜನೇ ಕೊಟ್ಬಿಟ್ಟಿದೆ.
ಸೂಪರ್
ನಾನು ತಲೆನೇ ಕೆಡಿಸ್ಕೊಂಡಿಲ್ಲ ಇದನ್ನು.
ಸೂಪರ್.
ಹಾಗಾಗಿ ಆ ಹೆಣ್ಣು ಮಗು ಬಂತು, ಇಷ್ಟ ಆಗಲಿಲ್ಲ, ಎಲ್ಲೋ ಹೋಯಿತು, ಎಲ್ಲೋ ಚೆನ್ನಾಗಿರಲಿ. ಮಸಿ ಬಳಿಯೋ ಪ್ರಯತ್ನ ಆಯಿತು, ಆಕೆ ಕೈಗೆ ಮಸಿ ಆಯಿತೇ ಹೊರತು ನನ್ನ ಮೈಗೆ ತಗಲಿಲ್ಲ ಅದು.